ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ ಎರಡು ಮೂರು ದಿನಗಳಿಂದ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಏನು ಅಂದರೆ, ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಸೃಷ್ಟಿಯಾಗತ್ತೆ, ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ, Dk Shivakumar ಅವರ ಪವರನ್ನು ಕಡಿಮೆ ಮಾಡೋದಕ್ಕೆ ಮತ್ತೆ ಇಬ್ಬರು ಡಿ ಸಿ ಎಂ ಬರ್ತಾರೆ, ಎಲ್ಲವೂ ಕೂಡ ಆಗಿ ಹೋಗಿದೆ, ಮುಂದಿನ ವಾರದಲ್ಲಿ ಅಧಿಕೃತವಾಗಿ ಘೋಷಣೆ ಆಗತ್ತೆ ಅನ್ನುವಂತಹ ಚರ್ಚೆ ಜೋರಾಗಿದೆ. ಈ ಬಗ್ಗೆ ನಾವು ಕೂಡ ಒಂದು ವರದಿಯನ್ನು ನಿಮ್ಮ ಮುಂದೆ ಇಟ್ಟಿದ್ವಿ, ಅದು ಮೊನ್ನೆಯ ಬೆಳವಣಿಗೆ ಆಗಿತ್ತು. ಗೆಳೆಯರೆ, ರಾಜಕಾರಣದಲ್ಲಿ ಪ್ರತಿ ಕ್ಷಣವೂ ಕೂಡ ಒಂದೊಂದು ಬೆಳವಣಿಗೆ ಆಗ್ತಾ ಇರುತ್ತೆ. ಈಗ ಅಂತಹದ್ದೇ ಮತ್ತೊಂದು ಬೆಳವಣಿಗೆ ಆಗಿದೆ. ಇದೆಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೆ Dk Shivakumar ಅವರು ಮತ್ತೆ ತಮ್ಮ ಸ್ಟ್ರಾಟಜಿಯನ್ನು ಮುಂದುವರಿಸಿದ್ದಾರೆ, ತಮ್ಮ ದಾಳವನ್ನು ಉಳಿಸೋದಕ್ಕೆ ರೆಡಿಯಾಗಿದ್ದಾರೆ. ಈ ಮೂಲಕ Siddaramaih ಅವರಿಗೆ ಮತ್ತೊಮ್ಮೆ ಚಕ್ಮೇಟ್ ಇಡೋದಕ್ಕೆ ರೆಡಿಯಾಗಿದ್ದಾರೆ. ಹಾಗಾದರೆ ಸಚಿವ ಸಂಪುಟ ಪುನರ್ರಚನೆ ಆಗತ್ತಾ, Dk Shivakumar ಅವರನ್ನ ಪವರ್ಲೆಸ್ ಮಾಡೋದಕ್ಕೆ ಆಗತ್ತಾ ಅನ್ನೋದರ ಒಂದಷ್ಟು ವಿವರಣೆಯನ್ನ ಇಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಎಲೆಕ್ಷನ್ ಆದಾಗಿನಿಂದ ಅಂದರೆ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಆಗಿರುವಂತಹ ಘಟನೆಗಳು, Dk Shivakumar ಅವರು ಯಾವ್ಯಾವ ರೀತಿಯಾಗಿ Siddaramaih ಅವರಿಗೆ ಚಕ್ಮೇಟ್ ಇಡ್ತಾ ಹೋಗ್ತಾ ಇದ್ದಾರೆ ಅನ್ನೋದನ್ನ ನೀವು ಗಮನಿಸ್ತಾ ಹೋದರೆ ಈ ವಿಚಾರ ನಿಮಗೆ ಅರ್ಥ ಆಗತ್ತೆ. ಸಚಿವ ಸಂಪುಟ ಪುನರ್ರಚನೆ ಆಗತ್ತೋ ಇಲ್ವೋ ಅನ್ನೋದು ಗೊತ್ತಾಗತ್ತೆ. ಗೆಳೆಯರೆ, ಮೊದಲನೇದಾಗಿ ಇದ್ಯಾವುದೂ ಕೂಡ ಊಹಾಪೋಹದ ಸುದ್ದಿಯಲ್ಲ, ನಡೆದಿರುವಂತಹ ಘಟನೆಗಳು. ನೀವು ಯಾವಾಗ ಸರ್ಕಾರ ಅಧಿಕಾರಕ್ಕೆ ಬಂತಲ್ಲ ಆಗಿನಿಂದಲೂ ಕೂಡ Dk Shivakumar ಅವರು ಯಾವ ರೀತಿಯಾಗಿ ತಮ್ಮ ಗೇಮ್ ಪ್ಲಾನನ್ನು ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಗೆಳೆಯರೆ, ಮೊದಲನೇದಾಗಿ ಕಾಂಗ್ರೆಸ್ ನೂರ ಮೂವತ್ತೈದು ಸೀಟ್ಗಳನ್ನು ಗೆದ್ದು ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದಾದ ಮೇಲೆ Dk Shivakumar ಅವರು ಸಿ ಎಂ ಆಗಿಯೇ ಆಗ್ತಾರೆ ಅನ್ನುವಷ್ಟರ ಮಟ್ಟಿಗೆ ಹೋಯಿತು. ಸಿ ಎಂ ಆಯ್ಕೆಗೆ ಒಂದು ವಾರ ತೆಗೆದುಕೊಂಡ್ರು. ಆಮೇಲೆ ಅಧಿಕಾರ ಹಂಚಿಕೆ ಸೂತ್ರ ಅದೆಲ್ಲವನ್ನು ರೆಡಿ ಮಾಡಿ ಅಂತಿಮವಾಗಿ Siddaramaih ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದರು. ಆಗ Dk Shivakumar ಅವರು ಏನು ಮಾಡಿದ್ರು, ತಮಗೆ ಬೇಕಾದಂತಹ ಖಾತೆಗಳನ್ನು ತೆಗೆದುಕೊಂಡ್ರು. ಮೊದಲನೇದಾಗಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಖಾತೆಯನ್ನು ತೆಗೆದುಕೊಂಡ್ರು. ಆನಂತರದಲ್ಲಿ ಬೆಂಗಳೂರು ಉಸ್ತುವಾರಿ ಖಾತೆಯನ್ನು ತೆಗೆದುಕೊಂಡ್ರು, ಬೃಹತ್ ನೀರಾವರಿ ಖಾತೆಯನ್ನು ತೆಗೆದುಕೊಂಡ್ರು. ಆಮೇಲೆ ಸಚಿವ ಸಂಪುಟದಲ್ಲಿ ತಮಗೆ ಯಾರಿಗೆ ಬೇಕೋ ಅವರೆಲ್ಲರನ್ನೂ ಕೂಡ ಸೇರಿಸ್ಕೊಂಡ್ರು. ಮುಂದೊಂದು ದಿನ ಇವರೆಲ್ಲರೂ ಕೂಡ ನನ್ನ ಪರವಾಗಿ ಮಾತನಾಡ್ತಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇರ್ಬೋದು, ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಇರ್ಬೋದು, ಹೀಗೆ ಹೇಳ್ತಾ ಹೋದರೆ ಒಂದು ಲೀಸ್ಟ್ ಆಗುತ್ತೆ. ಸೊ ನಾನು ಉದಾಹರಣೆ ನಿಮಗೆ ಹೇಳ್ತಾ ಇರೋದು. ಆಮೇಲೆ ನೀವು ಕೆ ಸಿ ವೇಣುಗೋಪಾಲ್ ಅವರ ಪ್ರೆಸ್ ಮೀಟನ್ನು ಇವತ್ತು ಕೂಡ ನೀವು ತೆಗೆದು ನೋಡ್ಬೋದು. ಅವರು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಏನು ಆ ಸ್ಟೇಟ್ಮೆಂಟ್ ಅಂದರೆ, ಲೋಕಸಭಾ ಎಲೆಕ್ಷನ್ ಮುಗಿದ ಬಳಿಕ KPCC ಅಧ್ಯಕ್ಷರ ಬದಲಾವಣೆ ಆಗತ್ತೆ ಅಂತ. KPCC ಅಧ್ಯಕ್ಷರ ಬದಲಾವಣೆ ಆಗಿಯೇ ಹೋಯಿತು. Sathish Jarakiholi ಅವರು KPCC ಅಧ್ಯಕ್ಷರಾದರು. ಇನ್ನೇನು ಎರಡು ಮೂರು ದಿನಗಳಲ್ಲಿ ಅನೌನ್ಸ್ಮೆಂಟು, ಎಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. Sathish Jarakiholi ಮತ್ತು ಅವರ ತಂಡ ದೆಹಲಿಗೆ ಹೋಗಿ ಬಂತು. KPCC ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಅಂದರು. ಇನ್ನೇನು ಅಧಿಕೃತ ಘೋಷಣೆ ಅಂದರು. ಆ ನಂತರದಲ್ಲಿ Mallikarjun Kharge ಅವರೇ ಸ್ವತಃ ಹೇಳಿದ್ರು, ಹೌದು ನಾವು KPCC ಅಧ್ಯಕ್ಷರ ಬದಲಾವಣೆಯನ್ನ ಮಾಡ್ತೀವಿ ಅಂತ.
ಆದರೆ ಬದಲಾವಣೆ ಆಯ್ತಾ? ಲೋಕಸಭಾ ಎಲೆಕ್ಷನ್ ಮುಗಿದು ಎಷ್ಟು ದಿನಗಳಾಯಿತು, ಇನ್ನೂ ಕೂಡ ಬದಲಾವಣೆ ಆಗಿಲ್ಲ. ಯಾಕೆಂದರೆ ಅದರ ಹಿಂದೆ Dk Shivakumar ಅವರ ಮಾಸ್ಟರ್ ಮೈಂಡ್ ಸರಿಯಾಗಿಯೇ ಕೆಲಸ ಮಾಡ್ತಾ ಇತ್ತು. Dk Shivakumar ಅವರು ಇನ್ನೊಂದು ವಿಚಾರದಲ್ಲಿ Siddaramaih ನವರಿಗೆ ಯಾವ ರೀತಿಯಾಗಿ ಚೆಕ್ಮೇಟ್ ಇಡ್ತಾ ಇದ್ದಾರೆ ಅಂದರೆ, Siddaramaih ನವರ ಪವರನ್ನು ಕಡಿಮೆ ಮಾಡ್ತಾ ಇದ್ದಾರೆ. Siddaramaih ನವರು ಪವರ್ಲೆಸ್ ಚೀಫ್ ಮಿನಿಸ್ಟರ್ ಅನ್ನುವ ಮಟ್ಟಿಗೆ Dk Shivakumar ಅವರು ಈಗ ತಮ್ಮ ಡಿ ಸಿ ಎಂ ಹುದ್ದೆಯನ್ನು ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ನೀವು ಡಿ ಸಿ ಎಂ ಅಂದ ತಕ್ಷಣ ಅದೊಂದು ನಾಮಕಾವಾಸ್ತೆ ಆಗಿರುವಂತಹ ಒಂದು ಪೋಸ್ಟ್ ಅದು. ಆದರೆ ಕರ್ನಾಟಕದಲ್ಲಿ ಡಿ ಸಿ ಎಂ ಆಗಿರುವಂತಹ Dk Shivakumar ಅವರು ಥೇಟ್ ಸಿ ಎಂ ಥರಾನೇ ವರ್ತಿಸ್ತಾ ಇದ್ದಾರೆ. ಎಲ್ಲ ಇಲಾಖೆಗೂ ಕೈಯಾಡಿಸ್ತಾರೆ, ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ತರಾಟೆಗೆ ತಗೋತಾರೆ, ಎಲ್ಲ ಇಲಾಖೆಯ ಅಧಿಕಾರಿಗಳ ಸಭೆಯನ್ನು ಕರೀತಾರೆ, ಎಲ್ಲ ಇಲಾಖೆಯಲ್ಲೂ ಕೂಡ ತಾವು ಒಬ್ಬ ಪವರ್ಫುಲ್ ಡಿ ಸಿ ಎಂ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಯಾವ ಮಟ್ಟಿಗೆ Siddaramaih ನವರು ಇಲ್ಲಿ ಪವರ್ಲೆಸ್ ಆಗಿದ್ದಾರೆ ಅಂದರೆ, ಸ್ವಂತ ನಿರ್ಣಯವನ್ನು Siddaramaih ನವರಿಗೆ ತೆಗೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸಚಿವ ಸಂಪುಟ ಪುನರ್ರಚನೆ ಮಾಡ್ತೀನಿ ಅಲ್ಲ, ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂದ್ರೂ ಕೂಡ ಅವರಿಗೆ ಆಗ್ತಾ ಇಲ್ಲ. ಆನಂತರದಲ್ಲಿ ನಾಗೇಂದ್ರ ಅವರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ತೀನಿ ಅಂದ್ರು, ಆದರೂ ಕೂಡ ಅದು ಆಗಲಿಲ್ಲ. ಅಲ್ಲಿಯೂ ಕೂಡ Siddaramaih ನವ್ರನ್ನ ಪವರ್ಲೆಸ್ ಮಾಡಿದ್ರು. ಆನಂತರದಲ್ಲಿ ಈಗ ಆಗ್ತಾ ಇರುವಂತಹ ಬರ್ನಿಂಗ್ ಇಶ್ಯೂ ಹೇಳ್ತೀನಿ ನಿಮಗೆ. ಜಾತಿ ಗಣತಿಯ ವಿಚಾರದಲ್ಲಿ Siddaramaih ನವರು ನಾನು ಮಾಡಿಯೇ ತೀರ್ತೀನಿ, ಅದು ಕೂಡ Rahul Gandhi ಅವರ ಮಹತ್ವಾಕಾಂಕ್ಷೆಯ ಯೋಜನೆ ಅದು, ಜಾತಿ ಗಣತಿ ವರ ವರದಿಯನ್ನು ಬಹಿರಂಗಪಡಿಸೋದು. ಆದರೆ Dk Shivakumar ಅವರು ಅದಕ್ಕೆ ಬಿಟ್ಟರ ಒಂದು ವರದಿ ಲೀಕ್ ಆಯಿತು. ಅದರಲ್ಲಿ ಪ್ರಮುಖವಾಗಿ ಅಲ್ಪಸಂಖ್ಯಾತರೇ ಹೆಚ್ಚು ಇರುವಂತಹ ಒಂದು ಲೀಸ್ಟ್ ಅದು. ಆ ಒಂದು ಸಂಖ್ಯೆಗಳು ಕೂಡ ಹೊರಗಡೆ ಬಂದವು. ಏನೋದು ಹೆಂಗೆ ಹೊರಗಡೆ ಬಂತು? ಒಟ್ಟಾರೆಯಾಗಿ ಗೆಳೆಯರೆ, ಈಗ ಅದು ಯಾವ ಲೆಕ್ಕಕ್ಕೆ ಹೋಗಿದೆ ನೋಡಿ. ಮತ್ತೊಮ್ಮೆ ಜಾತಿ ಗಣತಿಯನ್ನು ಮಾಡಬೇಕು, ಮತ್ತೊಮ್ಮೆ ಸರ್ವೆ ಮಾಡಬೇಕು, ಮತ್ತೊಂದು ಸಮೀಕ್ಷೆ ಮಾಡಬೇಕು ಅನ್ನುವ ಮಟ್ಟಿಗೆ Dk Shivakumar ಅವರು ಸ್ವತಃ Siddaramaih ನವರ ಬಾಯಿಯಿಂದ ಹೇಳಿಸಿದ್ರು. ಅಷ್ಟರ ಮಟ್ಟಿಗೆ Dk Shivakumar ಅವರು ಒಂದೊಂದಾಗಿ ಒಂದೊಂದಾಗಿ Siddaramaih ನವರಿಗೆ ಚಕ್ಮೇಟ್ ಇಡ್ತಾ ಬರ್ತಾ ಇದ್ದಾರೆ. ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನು ಅಂದರೆ, ಮೊನ್ನೆಯಷ್ಟೇ Dk Shivakumar ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್. ಏನದು ಅಂದರೆ, ನನ್ನ ಇಲಾಖೆಯಲ್ಲಿ ಯಾರೂ ಕೂಡ ಕೈ ಆಡಿಸೋಗಿಲ್ಲ, ನನ್ನ ಇಲಾಖೆಯ ಅಧಿಕಾರಿಗಳನ್ನು ಯಾರೂ ಕೂಡ ವರ್ಗಾವಣೆ ಮಾಡೋ ಹಾಗಿಲ್ಲ ಅಂತ. ಅಂದರೆ ಸುಪ್ರೀಂ ಪವರ್ ಇರುವಂತಹ, ಅಂದರೆ ರಾಜ್ಯದಲ್ಲಿ ಸುಪ್ರೀಂ ಪವರ್ ಇರುವಂತಹ ಚೀಫ್ ಮಿನಿಸ್ಟ್ರಿಗೂ ಕೂಡ Dk Shivakumar ಅವರ ಇಲಾಖೆಯನ್ನು ಮುಟ್ಟುವಂತಹ ಅಧಿಕಾರ ಇಲ್ಲ. ಅಂದರೆ ಎಷ್ಟರ ಮಟ್ಟಿಗೆ Dk Shivakumar ಅವರು Siddaramaih ನವರಿಗೆ ಚೆಕ್ಮೇಟ್ ಇಡ್ತಾ ಇದ್ದಾರೆ ಅನ್ನೋದು ಇಲ್ಲಿಯೇ ಗೊತ್ತಾಗುತ್ತೆ. ಆನಂತರದಲ್ಲಿ ಗೆಳೆಯರೆ, ಮತ್ತೊಂದು ಪ್ರಮುಖವಾದಂತಹ ವಿಚಾರ ಏನು ಅಂದರೆ, ಈ by election time by election ಟೈಮ್ನಲ್ಲಿ ಹೆಚ್ಚುವರಿ ಡಿ ಸಿ ಎಂ ಆಗಬೇಕು ಅಂತ ಮತ್ತೊಮ್ಮೆ ದೆಹಲಿಗೆ ಹೋದರು. ಆಗಲೂ ಕೂಡ ಇನ್ನೊಬ್ಬರು ಡಿ ಸಿ ಎಂ ಆದ್ರ ಆಗಲಿಲ್ಲ. Dk Shivakumar ಅವರು ಅಷ್ಟರ ಮಟ್ಟಿಗೆ ತಮ್ಮ ಮಾಸ್ಟರ್ ಮೈಂಡನ್ನು ಯೂಸ್ ಮಾಡಿ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ಗೆ ಒಂದೊಂದಾಗಿಯೇ ಚೆಕ್ಮೇಟ್ ಇಡ್ತಾ ಬರ್ತಾ ಇದ್ದಾರೆ. ಆನಂತರ Dk Shivakumar ಅವರು ಇಲ್ಲಿ ಎಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿದ್ದಾರೆ ಅಂದರೆ, Rahul Gandhi ಅವರು ಸ್ವತಃ Dk Shivakumar ಅವ್ರನ್ನ ಕರೆಸ್ಕೊಳ್ಳುವಷ್ಟರ ಮಟ್ಟಿಗೆ Dk Shivakumar ರಾಜ್ಯದಲ್ಲಿ ಪವರ್ಫುಲ್ ಆಗಿದ್ದಾರೆ. ಮೊನ್ನೆ ಮೊನ್ನೆಯ ಉದಾಹರಣೆ ತಗೊಳ್ಳೋದಾದರೆ ಆರ್ ಸಿ ಬಿ ವಿಚಾರದಲ್ಲಿ ಎಲ್ಲರೂ ಕೂಡ Dk Shivakumar ಮತ್ತು Siddaramaihನವರ ಮೇಲೆ ಮುರಿದು ಬಿದ್ದರು. ಇವನ್ ಹೈಕಮಾಂಡ್ ಕೂಡ Dk Shivakumar ಮತ್ತು Siddaramaihನವರ ಮೇಲೆ ಮುರಿದು ಬಿದ್ದರು. ಆದರೆ Dk Shivakumar ಅಲ್ಲಿಯೂ ಕೂಡ ಗೇಮ್ ಯಾವ ರೀತಿಯಾಗಿ ಆಡಿದ್ರು ಅಂದರೆ, ಹೌದು ನಾನಲ್ಲಿ ಪ್ರಚಾರ ತೆಗೆದುಕೊಳ್ಳೋದಕ್ಕೆ ಹೋಗಿದ್ದೆ, ಇದೆಲ್ಲವೂ ಕೂಡ Siddaramaihನವರ ನಿರ್ಧಾರ ಅಂತ ಹೇಳಿಬಿಟ್ರು. ಸೊ Dk Shivakumar ಅವರು ಈಗ ಏನು ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದು ನಿಮಗೆ ಕ್ಲಿಯರ್ ಆಗಿರುವಂತಹ ಮೆಸೇಜ್ ಗೊತ್ತಾಗುತ್ತೆ, ಕ್ಲಿಯರ್ ಆಗಿಯೇ ನಿಮಗೆ ಅರ್ಥ ಆಗುತ್ತೆ. ಇನ್ನು ಈಗ ನಡೀತಾ ಇರುವಂತಹ ಎಮ್ ಎಲ್ ಸಿ ಆಯ್ಕೆಯ ವಿಚಾರದಲ್ಲಿ ಇನ್ನೇನು ದಿನೇಶ್ ಅಮೀನ್ ಮುಟ್ಟು ಅವರು ಎಮ್ ಎಲ್ ಎ ಆಗಿಯೇ ಬಿಟ್ಟರು, ಎಮ್ ಎಲ್ ಸಿ ಆಗಿಯೇ ಬಿಟ್ಟರು ಅನ್ನುವಷ್ಟರ ಮಟ್ಟಿಗೆ ರಿಪೋರ್ಟ್ಗಳು ಬಂದವು. ಇನ್ನೇನು ರಾಜ್ಯಪಾಲರ ಅಂಕಿತ ಬಿದ್ದೇ ಬಿಡ್ತು ಅನ್ನುವಂತಹ ಲೆವೆಲ್ಲಿಗೆ ಹೋಯಿತು. ಆದರೆ ಅಲ್ಲಿಯೂ ಕೂಡ ಕೊಕ್ಕೆ ಹಾಕಿದ್ದು Dk Shivakumar ಅವರು. ಅವರಿಗೆ ಬೇಕಾದವರನ್ನ ತಮ್ಮ ಆಯಕಟ್ಟಿನ ಜಾಗದಲ್ಲಿ ತಂದು ಕೂರಿಸ್ತಾ ಇದ್ದಾರೆ Dk Shivakumar. ಇನ್ನು ನಿಗಮ ಮಂಡಳಿಯ ವಿಚಾರದಲ್ಲಿ ಹೋಗೋದಾದರೂ ಕೂಡ ಅಲ್ಲೆಲ್ಲರೂ ಕೂಡ Dk Shivakumar ಅವರ ಬೆಂಬಲಿಗರೇ ಇದ್ದಾರೆ, Dk Shivakumar ಅವರಿಗೆ ಬೇಕಾದವರೇ ಇದ್ದಾರೆ. ಒಟ್ಟಾರೆಯಾಗಿ ಸರ್ಕಾರದಲ್ಲಿ Dk Shivakumar ಅವರೇ ಸುಪ್ರೀಂ ಪವರ್ ಅನ್ನುವಷ್ಟರ ಮಟ್ಟಿಗೆ Siddaramaih ಅವರಿಗೆ ಚೆಕ್ಮೇಟ್ ಇಡ್ತಾ ಬರ್ತಾ ಇದ್ದಾರೆ. ಇನ್ನು ಮೂಡಾ ವಿಚಾರದಲ್ಲಿ Siddaramaihನಂತಹ ರಾಜಕಾರಣಿಗಳನ್ನು ಅಲುಗಾಡಿಸೋದಿದೆಯಲ್ಲ, ಅಷ್ಟರ ಮಟ್ಟಿಗೆ ಸುಲಭ ಅಲ್ಲ ಅದು. ಅಂತಹದ್ದನ್ನು Dk Shivakumar ಅವರು ಎಲ್ಲಿಯೂ ಕೂಡ ತಮ್ಮ ಹೆಸರು ಬರದೇ ಇರೋ ಹಾಗೆ ನೀಟಾಗಿ Dk Shivakumar ಅವರು Siddaramaihನವರ ಮೇಲೆ ಬಲೆಯನ್ನು ಎಳಿತಾ ಹೋದರು. ಯಾವ ರೀತಿಯಾಗಿ ಅಂದರೆ ಸ್ವತಃ Siddaramaihನವರೇ ಬಲೆಯಲ್ಲಿ ಸಿಕ್ಕಾಕೊಳ್ತಾ ಹೋದರು. ತಾವೇ ಹೆಣದ ಬಲೆಯಲ್ಲಿ ತಾವು ಸಿಕ್ಕಾಕೊಳ್ಳೋದು ಅಂತಾರಲ್ಲ, ಹಾಗೆ Siddaramaih ಅವರನ್ನ ಸಿಕ್ಕಾಕ್ಸಿದ್ರು. ಇನ್ನೇನು ಗೆಳೆಯರೆ, ನವೆಂಬರ್ ಹತ್ತಿರ ಬರ್ತಾ ಇದೆ. Dk Shivakumar ಅವರು ಕೊಟ್ಟಿರುವಂತಹ ಅಂತಿಮ ಗಡುವು ನವೆಂಬರ್. ನವೆಂಬರ್ನಲ್ಲಿ ಸಿ ಎಂ ಬದಲಾವಣೆ ಆಗಲೇಬೇಕು. ನೀವು ನನಗೆ ಮಾತು ಕೊಟ್ಟ ಹಾಗೆ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗಲೇಬೇಕು, ಇಲ್ಲ ಇದ್ದರೆ ನನ್ನ ಹಾದಿ ನನಗೆ ಅನ್ನುವಂತಹ ಮೆಸೇಜ್ಗಳನ್ನು ಆಗಾಗ ಹೈಕಮಾಂಡ್ಗೆ ಕೊಡ್ತಾ ಬರ್ತಾ ಇದ್ದಾರೆ. ಈಗ ಹೇಳಿ ಗೆಳೆಯರೆ, Dk Shivakumar ಅವರು ಮತ್ತೊಂದು ಗೇಮ್ ಆಡೋದಕ್ಕೆ ನಿಧಾನವಾಗಿ ರೆಡಿ ಆಗ್ತಾ ಇದ್ದಾರೆ. ಅವರು Dk Shivakumar ಅವರು ಸಾಮಾನ್ಯವಾಗಿ ಗೇಮ್ ಆಡೋದಿಲ್ಲ, ಅವರು ಗೇಮ್ ಆಡಿದ್ದು ಗೊತ್ತೇ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಅವರು ಗೇಮನ್ನು ಆಡ್ತಾರೆ. ಇನ್ನು ಸಿ ಡಿ ವಿಚಾರವೂ ಕೂಡ ಯಾವ ರೀತಿಯಾಗಿ ಸೈಲೆಂಟ್ ಆಯಿತು ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಇವೆಲ್ಲ ಘಟನೆಗಳನ್ನು ನೋಡಿದ್ರೆ ನನ್ನ ಮಾಧ್ಯಮದ ಅನುಭವದ ವಿಚಾರದ ಮೇಲೆ ಅಥವಾ ರಾಜಕೀಯದಲ್ಲಿ ಆಗಿರುವಂತಹ ಕೆಲವು ಬೆಳವಣಿಗೆಗಳ ಒಂದಷ್ಟು ಅನುಭವ, ಈ ಹಿಂದೆ ಆಗಿರುವಂತಹ ಅನುಭವವನ್ನು ನೋಡ್ತಾ ಹೋದರೆ ಸಚಿವ ಸಂಪುಟ ವಿಸ್ತರಣೆ ಆಗೋದಿಲ್ಲ. ನವೆಂಬರ್ವರೆಗೂ ಆ್ಯಸ್ it is ಹೀಗೆಯೇ ಇರುತ್ತೆ. ನವೆಂಬರ್ನಲ್ಲಿ Dk Shivakumar ಅವರ ಅಸಲಿ ಆಟ ಶುರುವಾಗತ್ತೆ. ನವೆಂಬರ್ನಲ್ಲಿ ಅಸಲಿ ಆಟ ಶುರುವಾಗಿ ಜನವರಿ ಅಥವಾ ಫೆಬ್ರವರಿ ಅಷ್ಟೊತ್ತಿಗೆ Dk Shivakumar ಅವರು ಸ್ವತಃ Siddaramaihನವರ ಬಾಯಿಯಿಂದ ಹೌದು ನಾನು ಅಧಿಕಾರದಿಂದ ಇಳಿತೀನಿ ಅಂತ ಹೇಳಿಸುವಷ್ಟರ ಮಟ್ಟಿಗೆ ಗೇಮ್ ಪ್ಲಾನನ್ನು ಈಗಾಗಲೇ ರೆಡಿ ಮಾಡ್ಕೊಂಡಿರ್ತಾರೆ ಅಂತ ನನಗನ್ನಿಸ್ತಾ ಇದೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.